ರೇವಣ್ಣಂಗೆ ಹಾಕಿ ಅಂತೇಳಿ ಆ ಚುನಾವಣೆ ಬಂದಾಗ ನೋಡೋಣ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗೆಲ್ಲಕ್ಕೆ ಏನ್ ಮಾಡ್ಬೇಕು ಹಂಗೆ ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ ಕೊನೆಗೆ ನಮ್ಮ ರೂಟಿಗೆ ತಾ ಬರ್ಬೇಕು. ಮೋದಿ ಚುನಾವಣೆ ಅಂದ್ರಪ್ಪ ಇದು ದೇಶದ ಚುನಾವಣೆ, ಮುಂದಿನ ಸಲ ಗ್ರಾಮ ಪಂಚಾಯತಿ ನಿಂಗೆ ನಾನು ಸಹಾಯ ಮಾಡ್ತೀನಿ, ಈ ಸಲ ನಂಗೆ ಸಹಾಯ ಮಾಡ್ಕೊಡೋನು. ಯಾರು ಗ್ರಾಮ ಪಂಚಾಯತಿ ಎಲೆಕ್ಷನ್ ಚಟಾಡ್ದು ಓಡಾಡ್ತಿರ್ತಾನೆ ಅವನಿಗೆ, ಜೆಡ್ ಪಿ ಟಿ ಪಿ ಯಾರು ಇರ್ತಾನೆ ಅವ್ರಿಗೆ ಓಡಾಡಿ, ಎಮ್ ಎಲ್ ಎ ಅವ್ನು ಪೂರ ರೇವಣ್ಣನ್ ಭಕ್ತ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಆಯ್ತಪ್ಪ ರೇವಣ್ಣ ಅವ್ರಿಗೆ ನಾವ್ ಹಾಕೊಡ್ತೀವಿ, ಈಗ ನಿನ್ಗೆಲ್ಲ ನಿಂಗೆ ಮೂರು ಕಾಸಿನ ಗೌರವ ಕೊಡಲ್ಲ, ಹೋಗ ಬಾರೋ ಅಂತ ಮಾತಾಡ್ತಾನೆ. ಅವನ ಹತ್ರ ಹೋಗಿ ಹುಡುಗನ ಹತ್ರ ಕೈ ಕಟ್ಕೊಂಡು ನಿಲ್ತೀಯೇನೋ, ರೇವಣ್ಣವ್ರನ್ನ ಹತೋಟಿಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಈಗ ಸೋಲ್ಸೂರು ನಿಮ್ಗೆಲ್ಲ ಗೌರವ ಬರುತ್ತೆ. ಇದ್ರಲ್ಲೂ ಗೆದ್ರೆ ಯಾರು ನಿಲ್ಸಿದ್ರು ನಮ್ಮ ಮನೇಲಿ ಪಾತ್ರೆ ತೊಳೆಯ ಲಚ್ಚಿ ನಿಲ್ಸಿದ್ರು ಗೆಲ್ಸ್ಕೊಳ್ತೀನಿ ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಚೂರು ಅವ್ರಿಗೆ ಭಯ ಹುಟ್ಸೋರು ಮಾತ್ರ ನಮ್ಗೆಲ್ಲ ನಿಮ್ಗೆಲ್ಲ ಗೌರವ ಬರೋದು. ನೀವು ಸುಮ್ನಿರೋ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಂತ ಹೇಳಿ ಹೇಳಿ ಈಗ ಬೂತಿಗೆ ಒಂದ್ ಲಕ್ಷ ಕೊಟ್ಟವ್ರೆ, ಎಂ ಪಿ ಸೋತ್ರೆ ನೆಕ್ಸ್ಟ್ ಎಮ್ ಎಲ್ ಎ ಚುನಾವಣೆ ಐದ್ ಲಕ್ಷ ಕೊಡ್ತಾನೆ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ಸ್ವಲ್ಪ ಮಾತ್ ಕೇಳಿ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ. ನೀವು ಅವ್ರು ಸೋತಾಗ್ಲೇ ಅವ್ರು ಖರ್ಚು ಮಾಡೋದು, ಕಾರ್ಯಕರ್ತರು ಕರ್ದು ಕೆಲಸ ಕೊಡೋದು, ಅದನ್ನ ಕಾರ್ಯಕರ್ತ ರೇವಣ್ಣಂಗೆ ಹಾಕಿ ಅಂತೇಳಿ ಆ ಚುನಾವಣೆ ಬಂದಾಗ ನೋಡೋಣ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗೆಲ್ಲಕ್ಕೆ ಏನ್ ಮಾಡ್ಬೇಕು ಹಂಗೆ ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ ಕೊನೆಗೆ ನಮ್ಮ ರೂಟಿಗೆ ತಾ ಬರ್ಬೇಕು. ಮೋದಿ ಚುನಾವಣೆ ಅಂದ್ರಪ್ಪ ಇದು ದೇಶದ ಚುನಾವಣೆ, ಮುಂದಿನ ಸಲ ಗ್ರಾಮ ಪಂಚಾಯತಿ ನಿಂಗೆ ನಾನು ಸಹಾಯ ಮಾಡ್ತೀನಿ, ಈ ಸಲ ನಂಗೆ ಸಹಾಯ ಮಾಡ್ಕೊಡೋನು. ಯಾರು ಗ್ರಾಮ ಪಂಚಾಯತಿ ಎಲೆಕ್ಷನ್ ಚಟಾಡ್ದು ಓಡಾಡ್ತಿರ್ತಾನೆ ಅವನಿಗೆ, ಜೆಡ್ ಪಿ ಟಿ ಪಿ ಯಾರು ಇರ್ತಾನೆ ಅವ್ರಿಗೆ ಓಡಾಡಿ, ಎಮ್ ಎಲ್ ಎ ಅವ್ನು ಪೂರ ರೇವಣ್ಣನ್ ಭಕ್ತ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಆಯ್ತಪ್ಪ ರೇವಣ್ಣ ಅವ್ರಿಗೆ ನಾವ್ ಹಾಕೊಡ್ತೀವಿ, ಈಗ ನಿನ್ಗೆಲ್ಲ ನಿಂಗೆ ಮೂರು ಕಾಸಿನ ಗೌರವ ಕೊಡಲ್ಲ, ಹೋಗ ಬಾರೋ ಅಂತ ಮಾತಾಡ್ತಾನೆ. ಅವನ ಹತ್ರ ಹೋಗಿ ಹುಡುಗನ ಹತ್ರ ಕೈ ಕಟ್ಕೊಂಡು ನಿಲ್ತೀಯೇನೋ, ರೇವಣ್ಣವ್ರನ್ನ ಹತೋಟಿಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಈಗ ಸೋಲ್ಸೂರು ನಿಮ್ಗೆಲ್ಲ ಗೌರವ ಬರುತ್ತೆ. ಇದ್ರಲ್ಲೂ ಗೆದ್ರೆ ಯಾರು ನಿಲ್ಸಿದ್ರು ನಮ್ಮ ಮನೇಲಿ ಪಾತ್ರೆ ತೊಳೆಯ ಲಚ್ಚಿ ನಿಲ್ಸಿದ್ರು ಗೆಲ್ಸ್ಕೊಳ್ತೀನಿ ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಚೂರು ಅವ್ರಿಗೆ ಭಯ ಹುಟ್ಸೋರು ಮಾತ್ರ ನಮ್ಗೆಲ್ಲ ನಿಮ್ಗೆಲ್ಲ ಗೌರವ ಬರೋದು. ನೀವು ಸುಮ್ನಿರೋ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಂತ ಹೇಳಿ ಹೇಳಿ ಈಗ ಬೂತಿಗೆ ಒಂದ್ ಲಕ್ಷ ಕೊಟ್ಟವ್ರೆ, ಎಂ ಪಿ ಸೋತ್ರೆ ನೆಕ್ಸ್ಟ್ ಎಮ್ ಎಲ್ ಎ ಚುನಾವಣೆ ಐದ್ ಲಕ್ಷ ಕೊಡ್ತಾನೆ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ಸ್ವಲ್ಪ ಮಾತ್ ಕೇಳಿ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ. ನೀವು ಅವ್ರು ಸೋತಾಗ್ಲೇ ಅವ್ರು ಖರ್ಚು ಮಾಡೋದು, ಕಾರ್ಯಕರ್ತರು ಕರ್ದು ಕೆಲಸ ಕೊಡೋದು, ಅದನ್ನ ಕಾರ್ಯಕರ್ತ ರೇವಣ್ಣಂಗೆ ಹಾಕಿ ಅಂತೇಳಿ ಆ ಚುನಾವಣೆ ಬಂದಾಗ ನೋಡೋಣ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗೆಲ್ಲಕ್ಕೆ ಏನ್ ಮಾಡ್ಬೇಕು ಹಂಗೆ ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ ಕೊನೆಗೆ ನಮ್ಮ ರೂಟಿಗೆ ತಾ ಬರ್ಬೇಕು. ಮೋದಿ ಚುನಾವಣೆ ಅಂದ್ರಪ್ಪ ಇದು ದೇಶದ ಚುನಾವಣೆ, ಮುಂದಿನ ಸಲ ಗ್ರಾಮ ಪಂಚಾಯತಿ ನಿಂಗೆ ನಾನು ಸಹಾಯ ಮಾಡ್ತೀನಿ, ಈ ಸಲ ನಂಗೆ ಸಹಾಯ ಮಾಡ್ಕೊಡೋನು. ಯಾರು ಗ್ರಾಮ ಪಂಚಾಯತಿ ಎಲೆಕ್ಷನ್ ಚಟಾಡ್ದು ಓಡಾಡ್ತಿರ್ತಾನೆ ಅವನಿಗೆ, ಜೆಡ್ ಪಿ ಟಿ ಪಿ ಯಾರು ಇರ್ತಾನೆ ಅವ್ರಿಗೆ ಓಡಾಡಿ, ಎಮ್ ಎಲ್ ಎ ಅವ್ನು ಪೂರ ರೇವಣ್ಣನ್ ಭಕ್ತ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಆಯ್ತಪ್ಪ ರೇವಣ್ಣ ಅವ್ರಿಗೆ ನಾವ್ ಹಾಕೊಡ್ತೀವಿ, ಈಗ ನಿನ್ಗೆಲ್ಲ ನಿಂಗೆ ಮೂರು ಕಾಸಿನ ಗೌರವ ಕೊಡಲ್ಲ, ಹೋಗ ಬಾರೋ ಅಂತ ಮಾತಾಡ್ತಾನೆ. ಅವನ ಹತ್ರ ಹೋಗಿ ಹುಡುಗನ ಹತ್ರ ಕೈ ಕಟ್ಕೊಂಡು ನಿಲ್ತೀಯೇನೋ, ರೇವಣ್ಣವ್ರನ್ನ ಹತೋಟಿಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಈಗ ಸೋಲ್ಸೂರು ನಿಮ್ಗೆಲ್ಲ ಗೌರವ ಬರುತ್ತೆ. ಇದ್ರಲ್ಲೂ ಗೆದ್ರೆ ಯಾರು ನಿಲ್ಸಿದ್ರು ನಮ್ಮ ಮನೇಲಿ ಪಾತ್ರೆ ತೊಳೆಯ ಲಚ್ಚಿ ನಿಲ್ಸಿದ್ರು ಗೆಲ್ಸ್ಕೊಳ್ತೀನಿ ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಚೂರು ಅವ್ರಿಗೆ ಭಯ ಹುಟ್ಸೋರು ಮಾತ್ರ ನಮ್ಗೆಲ್ಲ ನಿಮ್ಗೆಲ್ಲ ಗೌರವ ಬರೋದು. ನೀವು ಸುಮ್ನಿರೋ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಂತ ಹೇಳಿ ಹೇಳಿ ಈಗ ಬೂತಿಗೆ ಒಂದ್ ಲಕ್ಷ ಕೊಟ್ಟವ್ರೆ, ಎಂ ಪಿ ಸೋತ್ರೆ ನೆಕ್ಸ್ಟ್ ಎಮ್ ಎಲ್ ಎ ಚುನಾವಣೆ ಐದ್ ಲಕ್ಷ ಕೊಡ್ತಾನೆ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ಸ್ವಲ್ಪ ಮಾತ್ ಕೇಳಿ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ. ನೀವು ಅವ್ರು ಸೋತಾಗ್ಲೇ ಅವ್ರು ಖರ್ಚು ಮಾಡೋದು, ಕಾರ್ಯಕರ್ತರು ಕರ್ದು ಕೆಲಸ ಕೊಡೋದು. ಅದನ್ನ ಕಾರ್ಯಕರ್ತ ರೇವಣ್ಣಂಗೆ ಹಾಕಿ ಅಂತ ಹೇಳಿ ಆ ಚುನಾವಣೆ ಬಂದಾಗ ನೋಡೋಣ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗೆಲ್ಲಕ್ಕೆ ಏನ್ ಮಾಡ್ಬೇಕು ಹಂಗೆ ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ ಕೊನೆಗೆ ನಮ್ಮ ರೂಟಿಗೆ ತಾ ಬರ್ಬೇಕು. ಮೋದಿ ಚುನಾವಣೆ ಅಂದ್ರಪ್ಪ ಇದು ದೇಶದ ಚುನಾವಣೆ. ಮುಂದಿನ ಸಲ ಗ್ರಾಮ ಪಂಚಾಯತಿ ನಿಂಗೆ ನಾನು ಸಹಾಯ ಮಾಡ್ತೀನಿ, ಈ ಸಲ ನಂಗೆ ಸಹಾಯ ಮಾಡ್ಕೊಡೋನು. ಯಾರು ಗ್ರಾಮ ಪಂಚಾಯತಿ ಎಲೆಕ್ಷನ್ ಚಟಾಡ್ದು ಓಡಾಡ್ತಿರ್ತಾನೆ ಅವನಿಗೆ, ಜೆಡ್ ಪಿ ಟಿ ಪಿ ಯಾರು ಇರ್ತಾನೆ ಅವ್ರಿಗೆ ಓಡಾಡಿ. ಎಮ್ ಎಲ್ ಎ ಅವ್ನು ಪೂರ ರೇವಣ್ಣನ್ ಭಕ್ತ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಆಯ್ತಪ್ಪ ರೇವಣ್ಣ ಅವ್ರಿಗೆ ನಾವ್ ಹಾಕೊಡ್ತೀವಿ, ಈಗ ನಿನ್ಗೆಲ್ಲ ನಿಂಗೆ ಮೂರು ಕಾಸಿನ ಗೌರವ ಕೊಡಲ್ಲ, ಹೋಗ ಬಾರೋ ಅಂತ ಮಾತಾಡ್ತಾನೆ. ಅವನ ಹತ್ರ ಹೋಗಿ ಹುಡುಗನ ಹತ್ರ ಕೈ ಕಟ್ಕೊಂಡು ನಿಲ್ತೀಯೇನೋ, ರೇವಣ್ಣವ್ರನ್ನ ಹತೋಟಿಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಈಗ ಸೋಲ್ಸೂರು ನಿಮ್ಗೆಲ್ಲ ಗೌರವ ಬರುತ್ತೆ. ಇದ್ರಲ್ಲೂ ಗೆದ್ರೆ ಯಾರು ನಿಲ್ಸಿದ್ರು ನಮ್ಮ ಮನೇಲಿ ಪಾತ್ರೆ ತೊಳೆಯ ಲಚ್ಚಿ ನಿಲ್ಸಿದ್ರು ಗೆಲ್ಸ್ಕೊಳ್ತೀನಿ ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಚೂರು ಅವ್ರಿಗೆ ಭಯ ಹುಟ್ಸೋರು ಮಾತ್ರ ನಮ್ಗೆಲ್ಲ ನಿಮ್ಗೆಲ್ಲ ಗೌರವ ಬರೋದು. ನೀವು ಸುಮ್ನಿರೋ ನಾವು ಓಟ್ ಹಾಕ್ಸ್ಕೊಳ್ತೀವಿ ಅಂತ ಹೇಳಿ ಹೇಳಿ ಈಗ ಬೂತಿಗೆ ಒಂದ್ ಲಕ್ಷ ಕೊಟ್ಟವ್ರೆ, ಎಂ ಪಿ ಸೋತ್ರೆ ನೆಕ್ಸ್ಟ್ ಎಂ ಎಲ್ ಎ ಚುನಾವಣೆ ಐದ್ ಲಕ್ಷ ಕೊಡ್ತಾನೆ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ಸ್ವಲ್ಪ ಮಾತ್ ಕೇಳಿ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ನೀವು. ಅವ್ರು ಸೋತಾಗ್ಲೇ ಅವ್ರು ಖರ್ಚು ಮಾಡೋದು, ಕಾರ್ಯಕರ್ತರು ಕರ್ದು ಕೆಲಸ ಕೊಡೋದು. ಅದನ್ನ ಕಾರ್ಯಕರ್ತ.